Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. Open A I C E O Sam Altman ಅವರು ಹಣಕಾಸು ಉದ್ಯಮಕ್ಕೆ ಗಮನಾರ್ಹವಾದ ವಂಚನೆ ಬಿಕ್ಕಟ್ಟಿನ ಕುರಿತು ಎಚ್ಚರಿಕೆ ನೀಡಿದ್ದಾರೆ. ಕೃತಕ ಬುದ್ಧಿಮತ್ತೆ ಸಾಧನಗಳು ಭದ್ರತಾ ತಪಾಸಣೆಗಳನ್ನು ಬೈಪಾಸ್ ಮಾಡಲು ಮತ್ತು ಹಣವನ್ನು ವರ್ಗಾಯಿಸಲು ವ್ಯಕ್ತಿಯ ಧ್ವನಿಯನ್ನ ಅನುಕರಿಸುವ ಸಾಮರ್ಥ್ಯ ಹೊಂದಿವೆ ಅಂತ ಸ್ಯಾಮ್ ಆಲ್ಟ್ಮನ್ ಹೇಳಿದ್ದಾರೆ. ಕಳೆದ ಮಂಗಳವಾರ ವಾಷಿಂಗ್ಟನ್ನಲ್ಲಿ ನಡೆದ ಫೆಡರಲ್ ರಿಸರ್ವ್ ಸಮ್ಮೇಳನದಲ್ಲಿ ಮಾತನಾಡಿದ ಅವರು, ನನಗೆ ಭಯ ಹುಟ್ಟಿಸೋ ವಿಷಯ ಏನಂದ್ರೆ, ಧ್ವನಿ ಮುದ್ರಣವನ್ನ ದೃಢೀಕರಣವಾಗಿ ಸ್ವೀಕರಿಸುವ ಕೆಲವು ಹಣಕಾಸು ಸಂಸ್ಥೆಗಳು ಇನ್ನೂ ಇವೆ ಅಂತ ಹೇಳಿದ್ರು. ಮುಂದುವರೆದು, ಬ್ಯಾಂಕ್ಗಳು ಧ್ವನಿ ಮುದ್ರಣವನ್ನ ದೃಢೀಕರಣವಾಗಿ ಸ್ವೀಕರಿಸುವುದು ಅಪಾಯಕಾರಿ. AI ಅದನ್ನ ಸಂಪೂರ್ಣವಾಗಿ ಸೋಲಿಸಿದೆ. ಹೀಗಾಗಿ banking ಕ್ಷೇತ್ರಗಳು ಎಚ್ಚರಿಕೆಯಿಂದ ಇರಬೇಕು ಅಂತ ಸ್ಯಾಮ್ ಆಲ್ಟ್ಮನ್ ಕರೆ ನೀಡಿದ್ದಾರೆ. ಬ್ಯಾಂಕ್ಗಳು ಇನ್ನೂ ದೃಢೀಕರಣಕ್ಕಾಗಿ ಧ್ವನಿ ಮುದ್ರಣಗಳನ್ನು ಸ್ವೀಕರಿಸೋದು ಹುಚ್ಚುತನ. ನಾವು ಯಾರೆಂದು ಸಾಬೀತುಪಡಿಸಲು ನಾವು ಬಳಸುವ ಹೆಚ್ಚಿನ ವ್ಯವಸ್ಥೆಗಳನ್ನು AI ಈಗಾಗಲೇ ಮುರಿದಿದೆ ಮತ್ತು ನಾವು ಸಂಶ್ಲೇಷಿತ ವಂಚನೆ ಬಿಕ್ಕಟ್ಟಿನತ್ತ ಸಾಗ್ತಿದ್ದೇವೆ ಅಂತ ಫೆಡರಲ್ ರಿಸರ್ವ್ ಸಮ್ಮೇಳನವನ್ನ ಉದ್ದೇಶಿಸಿ ಸ್ಯಾಮ್ ಆಲ್ಟ್ಮನ್ ಹೇಳಿದ್ದಾರೆ. AI ಧ್ವನಿ ಕರೆ, ವಿಡಿಯೋ ಕರೆ ಎಲ್ಲವನ್ನ ಒಳಗೊಳ್ಳಲಿದ್ದು, ಈ ವಾಸ್ತವದಿಂದ ನಾವು ನಮ್ಮನ್ನ ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ಈ ವಾಸ್ತವವನ್ನ ಬ್ಯಾಂಕ್ಗಳು ಬೇಗ ಅರ್ಥ ಮಾಡಿಕೊಂಡು ತಮ್ಮ ವ್ಯಾವಹಾರಿಕ ಪದ್ಧತಿಯನ್ನ ಬದಲಿಸಿಕೊಳ್ಬೇಕು ಅಂತ ಓಪನ್ AI ಸಿಇಒ ಸೂಚನೆ ನೀಡಿದ್ದಾರೆ. ಇನ್ನು ಓಪನ್ AI ಸಿಇಒ ಸ್ಥಾನದಿಂದ ವಜಾಗೊಂಡಿದ್ದ ಸ್ಯಾಮ್ ಆಲ್ಟ್ಮನ್ ಇದೀಗ ಮತ್ತೆ ಆ ಜವಾಬ್ದಾರಿಯನ್ನ ಮುನ್ನಡೆಸುತ್ತಿದ್ದಾರೆ. ಶ್ರೀಮಂತ bank ಕ್ಲೈಂಟ್ಗಳಿಗೆ ಗುರುತಿನ ಚೀಟಿಯಾಗಿ ಧ್ವನಿ ಮುದ್ರಣವು ಒಂದು ದಶಕದ ಹಿಂದೆ ಜನಪ್ರಿಯವಾಯಿತು. ಗ್ರಾಹಕರು ಸಾಮಾನ್ಯವಾಗಿ ತಮ್ಮ ಖಾತೆಗಳನ್ನು ಪ್ರವೇಶಿಸಲು ಫೋನ್ನಲ್ಲಿ ಸವಾಲುಗಳಿಗೆ ಉತ್ತರಿಸೋ ಪದ್ಧತಿಯನ್ನ ಜಾರಿಗೆ ತರಲಾಯಿತು. ಆದರೆ ಈಗ AI ಧ್ವನಿ ತದ್ರೂಪಗಳು ಮತ್ತು ಅಂತಿಮವಾಗಿ ವಿಡಿಯೋ ತದ್ರೂಪಗಳು ಆಲ್ಟ್ಮನ್ ಹೇಳಿದಂತೆ ವಾಸ್ತವದಿಂದ ಪ್ರತ್ಯೇಕಿಸಲಾಗದ ರೀತಿಯಲ್ಲಿ ಜನರನ್ನ ಅನುಕರಿಸಬಲ್ಲವು ಮತ್ತು ಇವುಗಳ ಪರಿಶೀಲನೆಗೆ ಹೊಸ ವಿಧಾನಗಳು ಬೇಕಾಗುತ್ತೆ. ಇದೇ ವೇಳೆ ಮಾತನಾಡಿದ ಕೇಂದ್ರ ಬ್ಯಾಂಕಿನ ಉನ್ನತ ಹಣಕಾಸು ನಿಯಂತ್ರಕ ಫೆಡ್ ಉಪಾಧ್ಯಕ್ಷೆ ಮಿಚೆಲ್ ಬೌಮನ್, ಕೇವಲ ಕಾರ್ಯಾಚರಣೆಗೆ ಸಂಬಂಧಿಸಿದ ವಿಭಾಗಗಳಲ್ಲಿ ಮಾತ್ರ ಎಐನ ಪರಿಶೀಲಿಸದೆ ಪಾಲುದಾರಿಕೆಗಾಗಿ ಯೋಚಿಸುವ ವಿಷಯದಲ್ಲೂ ನಾವು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು ಅಂತ ಒತ್ತಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಒಂದು ದಶಕದ ಹಿಂದೆ ಶ್ರೀಮಂತ ಗ್ರಾಹಕರಿಗೆ ಅನುಕೂಲಕರವಾಗಿದ್ದ ಧ್ವನಿ ದೃಢೀಕರಣದಂತಹ ವ್ಯವಸ್ಥೆಗಳು ಇಂದಿನ AI ಯುಗದಲ್ಲಿ ಅತ್ಯಂತ ಅಪಾಯಕಾರಿಯಾಗಿವೆ. ಈ ಬಗ್ಗೆ ಹಣಕಾಸು ಕ್ಷೇತ್ರ ತಕ್ಷಣವೇ ಎಚ್ಚೆತ್ತುಕೊಂಡು ತನ್ನನ್ನು ತಾನು ರಕ್ಷಿಸಿಕೊಳ್ಳದಿದ್ರೆ ದೊಡ್ಡ ಪ್ರಮಾಣದ ವಂಚನೆಗಳು ನಡೆಯೋ ಸಾಧ್ಯತೆ ಇದೆ ಅನ್ನೋದು ಸ್ಯಾಮ್ ಆಲ್ಟ್ಮನ್ ಅವರ ಎಚ್ಚರಿಕೆಯ ಸಂದೇಶ.